ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾದ "ಕಾಮಾಲೆ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿಯಂತೆ" ಎಂಬ ಮಾತು ವ್ಯಕ್ತಿಯ ಮನಸ್ಥಿತಿ, ದೃಷ್ಟಿಕೋನ ಮತ್ತು ವೈಯಕ್ತಿಕ ಅನುಭವಗಳು ಪ್ರಪಂಚವನ್ನು ಹೇಗೆ ಗ್ರಹಿಸುತ್ತವೆ ಎಂಬುದನ್ನು ಬಹಳ ಸೊಗಸಾಗಿ ವಿವರಿಸುತ್ತದೆ. ಅರ್ಥ ವಿವರಣೆ: ಈ ಗಾದೆಯು ಅಕ್ಷರಶಃ ಅರ್ಥದಲ್ಲಿ ಕಾಮಾಲೆ, ಜಾಂಡೀಸ್ ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗೆ ಎಲ್ಲವೂ ಹಳದಿ ಬಣ್ಣದಲ್ಲಿ ಕಾಣಿಸುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಏಕೆಂದರೆ ಕಾಮಾಲೆಯು ದೇಹದಲ್ಲಿ ಬಿಲಿರುಬಿನ್ ಅಂಶವನ್ನು ಹೆಚ್ಚಿಸಿ ಕಣ್ಣುಗಳು ಮತ್ತು ಚರ್ಮವನ್ನು ಹಳದಿ ಬಣ್ಣಕ್ಕೆ ತಿರುಗಿಸುತ್ತದೆ. ಹೀಗಾಗಿ ಅವರ ಕಣ್ಣುಗಳೇ ಹಳದಿ ಬಣ್ಣವನ್ನು ಗ್ರಹಿಸುವುದರಿಂದ ಅವರು ನೋಡುವ ಪ್ರತಿಯೊಂದು ವಸ್ತುವೂ ಹಳದಿಯಾಗಿ ಕಾಣಿಸುತ್ತದೆ. ಆದರೆ ಇದರ ಲಾಕ್ಷಣಿಕ ಅರ್ಥ ಹೆಚ್ಚು ಆಳವಾಗಿದೆ. ಇದು ವ್ಯಕ್ತಿಯ ಆಂತರಿಕ ಸ್ಥಿತಿ, ಭಾವನೆಗಳು, ಪೂರ್ವಗ್ರಹಗಳು, ನಂಬಿಕೆಗಳು ಅಥವಾ ವೈಯಕ್ತಿಕ ಅನುಭವಗಳು ಬಾಹ್ಯ ಪ್ರಪಂಚವನ್ನು ಹೇಗೆ ಪ್ರಭಾವಿಸುತ್ತವೆ ಎಂಬುದನ್ನು ವಿವರಿಸುತ್ತದೆ. ಇದರ ಸಾರಾಂಶ ಹೀಗಿದೆ. ವೈಯಕ್ತಿಕ ಗ್ರಹಿಕೆ: ನಾವು ಪ್ರಪಂಚವನ್ನು ನಮ್ಮ ಕಣ್ಣುಗಳಿಂದ ಮಾತ್ರವಲ್ಲದೆ ನಮ್ಮ ಮನಸ್ಸು, ಭಾವನೆಗಳು ಮತ್ತು ಅನುಭವಗಳ ಮೂಲಕವೂ ನೋಡುತ್ತೇವೆ. ನಮ್ಮ ಆಂತರಿಕ ಸ್ಥಿತಿ ಉತ್ತಮವಾಗಿದ್ದರೆ ನಾವು ಪ್ರಪಂಚವನ್ನು ಸಕಾರಾತ್ಮಕವಾಗಿ ನೋಡುತ್ತೇವೆ. ಅದೇ ರೀತಿ ನಮ್ಮಲ್ಲಿ ನಕಾರಾತ್ಮಕತೆ, ಅಸೂಯೆ, ಕೋಪ ಅಥವಾ ದುಃಖ ತುಂಬಿದ್ದರೆ ಪ್ರಪಂಚವು ನಮಗೆ ನಕಾರಾತ್ಮಕವಾಗಿ, ಕಷ್ಟಕರವಾಗಿ ಕಾಣುತ್ತದೆ. ಪೂರ್ವಗ್ರಹ ಮತ್ತು ತೀರ್ಪು: ಈ ಗಾದೆ ಪೂರ್ವಗ್ರಹಗಳಿಗೆ ಉತ್ತಮ ಉದಾಹರಣೆಯಾಗಿದೆ. ಒಂದು ವ್ಯಕ್ತಿ ಇನ್ನೊಬ್ಬರ ಬಗ್ಗೆ ಅಥವಾ ಒಂದು ಸನ್ನಿವೇಶದ ಬಗ್ಗೆ ಈಗಾಗಲೇ ನಕಾರಾತ್ಮಕ ಅಭಿಪ್ರಾಯವನ್ನು ಹೊಂದಿದ್ದರೆ, ಅವರು ಆ ವ್ಯಕ್ತಿಯ ಅಥವಾ ಸನ್ನಿವೇಶದ ಸಕಾರಾತ್ಮಕ ಅಂಶಗಳನ್ನು ನೋಡಲು ವಿಫಲರಾಗುತ್ತಾರೆ. ಅವರ ಪೂರ್ವಗ್ರಹವು ಅವರಿಗೆ ಎಲ್ಲವನ್ನೂ ಹಳದಿಯಾಗಿ, ಅಂದರೆ ದೋಷಪೂರಿತವಾಗಿ ಅಥವಾ ನಕಾರಾತ್ಮಕವಾಗಿ ಕಾಣುವಂತೆ ಮಾಡುತ್ತದೆ. ಮಿತಿಗಳು ಮತ್ತು ದೋಷಗಳು: ಕೆಲವೊಮ್ಮೆ ವ್ಯಕ್ತಿಯ ಸ್ವಂತ ಮಿತಿಗಳು ಅಥವಾ ದೋಷಗಳು ಇತರರಲ್ಲೂ ಅದೇ ದೋಷಗಳನ್ನು ನೋಡುವಂತೆ ಮಾಡುತ್ತದೆ. ಉದಾಹರಣೆಗೆ, ಸುಳ್ಳು ಹೇಳುವವನು ಎಲ್ಲರೂ ಸುಳ್ಳು ಹೇಳುತ್ತಾರೆ ಎಂದು ಭಾವಿಸಬಹುದು ಅಥವಾ ಮೋಸ ಮಾಡುವವನು ಎಲ್ಲರೂ ಮೋಸ ಮಾಡುತ್ತಾರೆ ಎಂದು ನಂಬಬಹುದು. ಇದು ಅವರ ಕಾಮಾಲೆ ಕಣ್ಣು ಪ್ರಪಂಚವನ್ನು ತಪ್ಪಾಗಿ ಗ್ರಹಿಸುವಂತೆ ಮಾಡುತ್ತದೆ. ಸಕಾರಾತ್ಮಕತೆ ಮತ್ತು ನಕಾರಾತ್ಮಕತೆ: ಜೀವನದಲ್ಲಿ ನಾವು ಸಕಾರಾತ್ಮಕ ದೃಷ್ಟಿಕೋನವನ್ನು ಇಟ್ಟುಕೊಂಡರೆ ನಮಗೆಲ್ಲವೂ ಉತ್ತಮವಾಗಿ ಕಾಣುತ್ತದೆ. ಪ್ರತಿಕೂಲ ಪರಿಸ್ಥಿತಿಗಳಲ್ಲಿಯೂ ನಾವು ಅವಕಾಶಗಳನ್ನು ನೋಡಬಹುದು. ಇದಕ್ಕೆ ವಿರುದ್ಧವಾಗಿ ನಕಾರಾತ್ಮಕ ಮನಸ್ಥಿತಿಯು ಪ್ರತಿಯೊಂದು ಸವಾಲನ್ನು ಅಸಾಧ್ಯವಾದ ಅಡೆತಡೆಯಾಗಿ ಕಾಣುವಂತೆ ಮಾಡುತ್ತದೆ. ಆಧುನಿಕ ಸನ್ನಿವೇಶದಲ್ಲಿ ಅನ್ವಯ: ಈ ಗಾದೆ ಆಧುನಿಕ ಸಮಾಜದಲ್ಲಿಯೂ ಬಹಳ ಪ್ರಸ್ತುತವಾಗಿದೆ. ಸಾಮಾಜಿಕ ಮಾಧ್ಯಮ: ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರೋಲಿಂಗ್, ನಕಾರಾತ್ಮಕ ಕಾಮೆಂಟ್ಗಳು ಮತ್ತು ದ್ವೇಷ ಭಾಷಣಗಳು ಹೆಚ್ಚಾಗುತ್ತಿವೆ. ಕೆಲವರು ತಮ್ಮ ಆಂತರಿಕ ನಕಾರಾತ್ಮಕತೆ ಅಥವಾ ಅತೃಪ್ತಿಯನ್ನು ಇತರರ ಮೇಲೆ ಹೊರಹಾಕುತ್ತಾರೆ, ಪ್ರಪಂಚವನ್ನು ನಕಾರಾತ್ಮಕ ದೃಷ್ಟಿಯಿಂದಲೇ ನೋಡುತ್ತಾರೆ. ರಾಜಕೀಯ ಮತ್ತು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು: ರಾಜಕೀಯ ಅಥವಾ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರುವಾಗ ಜನರು ತಮ್ಮ ವಿರೋಧಿಗಳ ಯಾವುದೇ ಒಳ್ಳೆಯ ಕೆಲಸವನ್ನು ಗುರುತಿಸಲು ನಿರಾಕರಿಸುತ್ತಾರೆ. ಅವರ ದೃಷ್ಟಿಯಲ್ಲಿ ವಿರೋಧಿಗಳು ಮಾಡುವ ಎಲ್ಲವೂ ತಪ್ಪಾಗಿ, ದೋಷಪೂರಿತವಾಗಿ ಕಾಣುತ್ತದೆ. ವೈಯಕ್ತಿಕ ಸಂಬಂಧಗಳು: ಸಂಬಂಧಗಳಲ್ಲಿ ನಂಬಿಕೆಯ ಕೊರತೆ ಅಥವಾ ಹಿಂದಿನ ಕೆಟ್ಟ ಅನುಭವಗಳು ಹೊಸ ಸಂಬಂಧಗಳ ಮೇಲೂ ಪರಿಣಾಮ ಬೀರಬಹುದು. ಒಬ್ಬರು ಹಿಂದಿನ ನೋವುಗಳಿಂದ ಹೊರಬರದಿದ್ದರೆ, ಅವರು ಪ್ರತಿಯೊಬ್ಬರನ್ನೂ ಸಂಶಯದಿಂದಲೇ ನೋಡಬಹುದು. ಸಂದೇಶ: ಕಾಮಾಲೆ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿಯಂತೆ ಎಂಬ ಗಾದೆ ನಮಗೆ ನೀಡುವ ಮುಖ್ಯ ಸಂದೇಶವೆಂದರೆ, ನಾವು ಪ್ರಪಂಚವನ್ನು ಹೇಗೆ ನೋಡುತ್ತೇವೆ ಎಂಬುದು ನಮ್ಮ ಆಂತರಿಕ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ನಾವು ನಮ್ಮ ಮನಸ್ಸು, ಭಾವನೆಗಳು ಮತ್ತು ಗ್ರಹಿಕೆಗಳನ್ನು ಉತ್ತಮಪಡಿಸಿಕೊಂಡರೆ, ಪ್ರಪಂಚವು ನಮಗೆ ಹೆಚ್ಚು ಸುಂದರ ಮತ್ತು ಸಕಾರಾತ್ಮಕವಾಗಿ ಕಾಣುತ್ತದೆ. ಆದ್ದರಿಂದ ಬಾಹ್ಯ ಪ್ರಪಂಚವನ್ನು ಬದಲಾಯಿಸಲು ಪ್ರಯತ್ನಿಸುವ ಮೊದಲು ನಮ್ಮ ಆಂತರಿಕ ದೃಷ್ಟಿಕೋನವನ್ನು ಶುದ್ಧೀಕರಿಸಿಕೊಳ್ಳುವುದು ಮುಖ್ಯ. ಈ ಗಾದೆಯು ನಿಮ್ಮ ಆಲೋಚನೆಗಳನ್ನು ಸ್ಪಷ್ಟಪಡಿಸಲು ಸಹಾಯ ಮಾಡಿತೆ?